Hi and welcome to Sangeetha vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಶಾಪಿಂಗ್ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಇವತ್ತು ಏನು ಶಾಪಿಂಗ್ ಅಂದರೆ ಏನು ಜಾಸ್ತಿ ಇಲ್ಲ, ನನ್ನ ಮಗಳಿಗೆ school annual day ಇದೆ, ಹಾಗಾಗಿ ಸ್ವಲ್ಪ ಬ್ಯಾಂಗಲ್ಸು ಜ್ಯುವೆಲ್ರಿ ತರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಸಿಂಪಲಾಗಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಹಸ್ಬೆಂಡು ನಮ್ಮ ಪಾಪು ಎಲ್ಲ ರೆಡಿಯಾಗಿದ್ದಾರೆ.
ಶಾಪಿಗೆ ಬಂದ್ವಿ. ಇಲ್ಲಿ ಕೇಳಿದೆ, ಅವಳ ಸೈಜೇ ಸಿಗ್ತಾ ಇರಲಿಲ್ಲ. bangle ಇದ್ದರೆ ಸೈಜ್ ಸಿಗ್ತಾ ಇರಲಿಲ್ಲ, ಅವಳ ಕೈ ಪುಟ್ಟ ಕೈ ಅಲ್ವಾ, ಹಂಗಾಗಿ ಮತ್ತೆ ದಾಸರಳ್ಳಿಗೆ ಬಂದ್ವಿ, ಹುಡುಕಿದ್ವಿ. ಇಲ್ಲೂ ಅಷ್ಟೇ ಸ್ವಲ್ಪ ಅಂಗಡೀಲಿ ಸಿಗ್ತಾನೇ ಇರಲಿಲ್ಲ. ಅವ್ರು ಹೇಳಿದ್ರು ಮುಂದೆ ಅಂಗಡೀಲಿ ಇರುತ್ತೆ ಹೋಗಿ ನೋಡಿ ಅಂತ ಇವರೇ ಹೇಳಿದ್ರು ಅಂಗಡಿಯವರು. ಹಂಗಾಗಿ ಈ ಅಂಗಡಿಗೆ ಬಂದ್ವಿ. ಇಲ್ಲಿ ಸಿಕ್ತು, ಹೇಗೋ ಅವ್ರು ತಂದು ಇಟ್ಕೊಂಡಿದ್ರಂತೆ ಅದಕ್ಕೆ ಅಂತಲೇ ಹೇಳಿ ಹೇಗೋ ಸರನೂ ಸಿಕ್ತು, ಮತ್ತು ಅವಳಿಗೆ ಬ್ಯಾಂಗಲ್ಸು ಸಿಕ್ತು, ಆಮೇಲೆ ಸಾಕ್ಸು ಕೂಡ ಸಿಕ್ತು. ಅವ್ರು ಹೇಳಿದ್ರು ಸಾಕ್ಸ್ ಎಲ್ಲ ತೊಗೊಂಬನ್ನಿ ಅಂತೇಳಿ, ಅದು ಸಿಕ್ತು. ನನಗೆ ಸ್ವಲ್ಪ bangle ನೋಡೋಣ ಅಂತೇಳಿ ನೋಡ್ತಾ ಇದ್ದೆ. ನನಗೆ ಕಲ್ಲರ್ ಸಿಗ್ತಾಯಿದ್ರೆ ಸೈಜ್ ಆಗ್ತಿರಲಿಲ್ಲ, ಸೈಜ್ ಆಗ್ತಿದ್ರೆ ಕಲರ್ ಸಿಗ್ತಾ ಇರಲಿಲ್ಲ. ಹಂಗಾಗಿ ಏನು ತಗೊಂಡಂಗೆ ಅವಳಿಗೆ ಮಾತ್ರ ತಗೊಂಡು ಬಂದ್ವಿ.
ಮುಗಿಸ್ಕೊಂಡು ಈಗಷ್ಟೇ ಮನೆಗೆ ಬಂದ್ವಿ. ಸುಮಾರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋಗಿದ್ದು, ಈಗ ಟೈಮ್ ಬಂದು ಎರಡು ಗಂಟೆ ಆಗಿದೆ. ಎಷ್ಟೊತ್ತಾದ್ರೂ ಅದು ಸಿಗಲೇ ಇಲ್ಲ. ಆ್ಯನ್ಯುವಲ್ ಡೇಗೆ ಅಂತ ಹೇಳಿ ಅವರೇ ಫೋಟೋ ಕಳಿಸಿದ್ರು, ಇಂಥದ್ದೇ ತೊಗೊಂಬನ್ನಿ ಅಂತ ಹೇಳಿ. ಇಷ್ಟು ಸುಮಾರು ಎಷ್ಟು ಅಂಗಡಿ ಹುಡುಕಿದೀವಿ ಅಂದರೆ ಲೆಕ್ಕನೇ ಇಲ್ಲ. ಒಂದು ಹತ್ತು ಅಂಗಡಿನಾದರೂ ಹೋಗಿದ್ದೀವಿ, ಸಿಗ್ತಾನೇ ಇರಲಿಲ್ಲ. ಲಾಸ್ಟಿಗೂ ಸಿಕ್ತು, ತಗೊಂಬಂದಿದ್ದೀವಿ. ಏನೆಲ್ಲ ಅಂತ ತೋರಿಸ್ತೀನಿ ಬನ್ನಿ. ಇದು ಸಾಕ್ಸು ಕಾಲಿಗೆ ಅಂತೇಳಿ ಡ್ಯಾನ್ಸ್ಗೆ ಅವಳಿಗೆ ವೈಟ್ ಕಲರ್ ಫ್ರಾಕ್ ಕೊಟ್ಟಿದ್ದಾರೆ, ಹಂಗಾಗಿ ಅವಳಿಗೆ ಸಾಕ್ಸ್ ಬಂದು ವೈಟ್ ಕಲರ್ ತರೋಕ್ಕೆ ಹೇಳಿದರು. ಇದು ಜೊತೆ ಅರವತ್ತು ರೂಪಾಯಿ ಅಂತೆ, ತಗೊಂಬಂದ್ವಿ. ಮತ್ತು ಈ bangle, ಈ bangle ಅಂತೂ ಅವಳ ಸೈಜೇ ಆಗ್ತಿರ್ಲಿಲ್ಲ, ಎಲ್ಲ ನಮ್ಮ ಸೈಜೇ ಇತ್ತು. ಈ bangle ಚೆನ್ನಾಗಿದೆ, ಕ್ಯೂಟಾಗಿದೆ. ಇದು ರೈಟ್ ಬಂದು ಒನ್ ಸಿಕ್ಸ್ಟಿ. ಅವ್ರು ಒನ್ ಸಿಕ್ಸ್ಟಿ ಅಂತ ಹೇಳಿದ್ರು, ನಾವು ಒನ್ ಫಿಫ್ಟಿ ಕೊಟ್ವಿ. ಚೌಕಾಸಿನೇ ಮಾಡೋಂಗಿಲ್ಲ, ಎಲ್ಲ ರೇಟ್ ಜಾಸ್ತಿ ಹೇಳ್ತಾರೆ. ಅಂದರೆ ಈ ಆ್ಯನ್ಯುವಲ್ ಡೇಗೆ ಅಂತಲೇ ಹೇಳಿ ಅವರು ಅಷ್ಟೊಂದು ಅಂತ ಹೇಳ್ತಾರೆ. ತಗೊಂಡೇ ಹೋಗ್ಬೇಕಲ್ವ, ಹೇಗಿದ್ರು ಅವ್ರಿಗೆ ಬೇಕೇ ಬೇಕು ಅಂತ ಹೇಳಿ ರೇಟು ತುಂಬಾ ದುಬಾರಿ ಹೇಳ್ತಾರೆ. ಇದು ಎಷ್ಟು ಕ್ಯೂಟಾಗಿದೆ, ಮತ್ತು ಎಲ್ಲ ನಮ್ಮ ಸೈಜೇ ಇದೆ, ಅವಳ ಸೈಜೇ ಇಲ್ಲ. ಅವಳ ಕೈ ಇರೋದೇ ಇಷ್ಟು ಪುಟ್ಟ ಪುಟ್ಟ ಕೈ, ಅವಳಿಗೆ ಸೈಜೇ ಸಿಗ್ತಿರಲಿಲ್ಲ. ಇದನ್ನು ಹುಡ್ಕೋದೇ ತುಂಬ ಟೈಮ್ ಆಗೋಯಿತು. ಅಲ್ಲೆಲ್ಲ ನೋಡಿ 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 ವಾಪಸ್ ಬರ್ತಿದ್ವಿ. ಸಿಕ್ತಿತ್ತು, ಬಟ್ ಸೈಜ್ ಆಗ್ತಿರಲಿಲ್ಲ. ಹಾಗಾಗಿ ಇದನ್ನೊಂದು ತೊಗೊಂಡ್ವಿ. ಮತ್ತು ಈ ಸರ ಕಾಣಿಸ್ತಿದೆಯಾ? ಈ ಸರ ಎಷ್ಟು ಇನ್ನೂರೈವತ್ತು ರೂಪಾಯಿ. ಅವರು ಮುನ್ನೂರು ರೂಪಾಯಿ ಹೇಳಿದ್ರು, ನಾವು ಇನ್ನೂರೈವತ್ತು ರೂಪಾಯಿ ಕೊಟ್ಟು ತಂದ್ವಿ. ಅದು ವೈಟ್ ಕಲರ್ ಫ್ರಾಕ್ ಆಗಿರೋದ್ರಿಂದ ಅವಳಿಗೆ ಈ ಥರ ತರೋಕೆ ಕೇಳಿದ್ದಾರೆ. ಅವರು ಫೋಟೋ ಶೇರ್ ಮಾಡಿದರು ಇದೇ ಥರನೇ ಅಂತ. ಇದನ್ನು ತಗೊಂಬಂದಿದ್ದೀನಿ ಅದಕ್ಕೆ ಅಂತ ಹೇಳಿ. ಆಮೇಲೆ ನನಗೊಂದು ಸರ ತೊಗೊಂಡೆ, ಮಾಂಗಲ್ಯ ಚೈನು. ನೋಡಿ ಹೇಗಿದೆ. ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆಯೋ ಇಲ್ಲವೋ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯಿತು. ಸಿಂಗಲ್ಲು ತುಂಬಾ ಚೆನ್ನಾಗಿದೆ. ಇದನ್ನು ನೋಡಿ ಇದೆಷ್ಟು ಸಖತ್ತಾಗಿದೆ ಅಂತ ಹೇಳಿ ನನಗಂತೂ ತುಂಬಾ ಇಷ್ಟ ಆಯ್ತು ಇದು, ಹಂಗಾಗಿ ತೊಗೊಂಡೆ. ಇದು ಅವರು ಸಾವಿರ ರೂಪಾಯಿ ಹೇಳಿದ್ರು. ಗ್ಯಾರಂಟಿ ಸರ ಒನ್ ಇಯರ್ ಇದೆ, ಒನ್ ಇಯರ್ ವ್ಯಾರಂಟಿ ಕೊಟ್ಟಿದ್ದಾರೆ. ಹಂಗಾಗಿ ನಾನು ಇದಕ್ಕೆ ಏಳ್ನೂರು ರೂಪಾಯಿ ಕೊಟ್ಟು ತಗೊಂಡೆ. ಹಾಗೆ ನಮ್ಮ ಅಮ್ಮನೂ ಒಂದು ತೊಗೊಂಡಿದ್ದಾರೆ. ಅವರು ಮಾಮೂಲಿಯಾಗಿ ಈ ಥರ ತೊಗೊಂಡಿದ್ದಾರೆ, ಈ ಥರ ತೊಗೊಂಡಿದ್ದಾರೆ ಅವರು. ಕರೆಮಣಿ ಇರೋವಂಥದ್ದು ಎರಡೆರಡೆ ತೊಗೊಂಡಿದ್ದಾರೆ. ಇದು ಅಷ್ಟೇ ಆರುನೂರು ರೂಪಾಯಿ ಅಂತ ಹೇಳಿದ್ರು. ಅವರು ರೈಟು ಎಂಟುನೂರು ಒಂಬೈನೂರು ಅಂತ ಹೇಳ್ತಾರೆ. ನಾವು ಚೌಕಾಸಿ ಮಾಡಲಿಲ್ಲ ಅಂದರೆ ಹಾಗೆ ತೊಗೊಂಬಂದ್ಬಿಡ್ಬೇಕು. ಅವ್ರು ಎಷ್ಟು ಹೇಳ್ತಾರೆ ರೈಟು ಅಷ್ಟಕ್ಕೆ ಕೊಟ್ಟು ತೊಗೊಂಬರ್ಬೇಕು. ನಾನು ಸ್ವಲ್ಪ ಚೌಕಾಸಿ ಮಾಡ್ತೀನಿ, ತುಂಬಾ ಚೌಕಾಸಿ ಮಾಡ್ತೀನಿ. ನಮ್ಮ ಹಸ್ಬೆಂಡ್ ಹಾಗಲ್ಲ, ಅವ್ರು ಎಷ್ಟು ಹೇಳ್ತಾರೆ ಅಷ್ಟನ್ನು ಕೊಟ್ಬಿಟ್ಟು ಸುಮ್ಮನೆ ಮನೆ ಬಂದುಬಿಡ್ತಾರೆ. ಆಮೇಲೆ ಹಾಂ ಇಷ್ಟು ಕೊಟ್ಟನಾ ಇಷ್ಟು ಕೊಟ್ಟು ಅವರು ಸೆವೆನ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಹೇಳಿದ ತಕ್ಷಣ ತೊಗೊಳ್ಳಿ ಅಂತ ಹೇಳ್ಬಿಟ್ರು. ಆಮೇಲೆ ಮನೆಗೆ ಬಂದಮೇಲೆ ಅನ್ನಿಸ್ತು, ಅಷ್ಟು ಕೇಳಿದ್ರೆ ಇನ್ನೂ ಕಡಿಮೆ ಕೇಳಬೇಕಿತ್ತು, ಐನೂರು ರೂಪಾಯಿ ಕೇಳಬೇಕಿತ್ತು ಅಂತ ಅನಿಸಿತ್ತು. ನಿಮಗೂ ಯಾವ ಥರ ಹಂಗೆ ಅನಿಸಿದ್ಯಾ ಕಮೆಂಟ್ ಮಾಡಿ. ಆಮೇಲೆ ನಮ್ಮ ಹಸ್ಬೆಂಡ್ ಒಂದು ಕೀ ಪಂಚ್ ತೊಗೊಂಡಿದ್ದಾರೆ. ಮನೇಲಿ ಎಷ್ಟು ಕೀ ಪಂಚ್ ಇದ್ರೂ ಸಾಕಾಗಲ್ಲ ಅವರಿಗೆ, ಇನ್ನೂ ತೊಗೊತಾನೆ ಇರ್ತಾರೆ. ಇದನ್ನು ತಗೊಂಡಿದ್ದಾರೆ ಸ್ಮೈಲಿಗೆ. ನಮ್ಮದೇ ಆಟೋ ಇದೆ ಅಲ್ವಾ, ಆಟೋಗೆ ಕೀ ಪಂಚ್ ಬೇಕು ಅಂತೇಳಿ ತಗೊಂಡಿದ್ದಾರೆ. ಇಷ್ಟೇ ತಂದಿರೋದು ಶಾಪಿಂಗ್ ಅಂತಂದರೆ ಬೇರೆ ಏನೂ ತಂದಿಲ್ಲ. ಒಂಚೂರು ತರಕಾರಿ ಬೇಕಾಗಿತ್ತು, ತರಕಾರಿ ಖಾಲಿಯಾಗಿತ್ತು. ಟೊಮೆಟೊ ಮತ್ತು ತರಕಾರಿನ ತೊಗೊಂಬಂದಿದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ.
ಬಟ್ಟೆ ಎತ್ಕೊಳ್ಳೋಣ ಅಂತ ಹೇಳಿ ಮೇಲೆ ಬಂದೆ. ಇವತ್ತು ಮೋಡ ಆಗಿತ್ತು, ಹಂಗಾಗಿ ಬಟ್ಟೆ ಒಂದೊಂದು ಒಣಗೇ ಇರಲಿಲ್ಲ. ನನ್ನ ವಾಯ್ಸು ಸ್ವಲ್ಪ ಕಟ್ಕೊಂಡಂಗೆ ಆಗಿಬಿಟ್ಟಿದೆ ಕೋಲ್ಡಿಂದ, ಹುಷಾರಿಲ್ದಂಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಹಂಗಾಗಿ ಬಟ್ಟೆ ಒಂದೊಂದು ಒಣಗಿರಲಿಲ್ಲ. ಹಂಗಾಗಿ ನಮ್ಮ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ ಒಣಗಿಲ್ಲ ಅಂತ ಹೇಳಿ. ಅವರು ಅಲ್ಲೇ ಹಾಕು, ನಾಳೆ ಒಣಗೋಗುತ್ತೆ ಅಂತ ಹೇಳಿ ಹೇಳ್ತಾಯಿದ್ರು.
ಈಗ ಎಲ್ಲರೂ ರೆಡಿಯಾಗಿದ್ದೀವಿ ನನ್ನ ಮಗಳು ಸ್ಕೂಲ್ ಆ್ಯನಿವಲ್ ಡೇಗೆ ಅಂತ ಹೋಗೋಕ್ಕೆ. ಈಗ ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ನೋಡೋಣ ಬನ್ನಿ. ಫೈನಲ್ ಲುಕ್ಕು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಅಂತ ಹೇಳಿ.
ಹೇಗೆ ಕಾಣಿಸ್ತಿದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ, ಅವಳ ಡ್ರೆಸ್ ಎಲ್ಲ ಹೇಗಿದೆ ಅಂತ ಹೇಳಿ.
ಈಗಾಗಲೇ ಟೈಮ್ ಬಂದು ಆರೂವರೆ ಆಗಿದೆ. ಈಗ ಹೊರಡಬೇಕು, ಎಲ್ಲರೂ ಹೋಗ್ತಾ ಇದ್ದೀವಿ. ನಾನು ವೇರ್ ಮಾಡಿರೋ ಡ್ರೆಸ್ ಬಂದು ಮೀಶೋದಲ್ಲಿ ತಗೊಂಡಿದ್ದು. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ಈಗಷ್ಟೇ ಸ್ಕೂಲ್ ಹತ್ರ ಬಂದ್ವಿ. ಮೇಡಮ್ ಎಲ್ಲ ಐದು ಗಂಟೆಗೆ ಬನ್ನಿ ಅಂತ ಹೇಳಿದರು, ಬಟ್ ನಾನು ಆರೂವರೆಗೆ ಹೋದೆ. ಯಾಕೆಂದರೆ ನನ್ನ ಮಗಳು ಗೊತ್ತಲ್ವಾ, ಪಾಪು ಎಲ್ಲ ಹೆಂಗೆ ಆಡ್ತಾರೆ ಅಂತೇಳಿ ಬಿಡೋದೇ ಇಲ್ಲ ಕುತ್ಕೊಳ್ಳೋಕ್ಕೆ. ಆದರೂ ಅವಳು ಬಿಡಲೇ ಇಲ್ಲ ಸ್ವಲ್ಪ ಟೈಮು. ನನಗೆ ಹೆಂಗೆ ಅಂದರೆ ಹಿಂಸೆ ಕೊಡ್ತಾಳೆ ಜಾಸ್ತಿ, ಎತ್ಕೋ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತೇಳಿ. ಸಾಂಗ್ ಎಲ್ಲ ನೋಡಿ ಸ್ವಲ್ಪ ಎಂಜಾಯ್ ಮಾಡ್ತಿದ್ಲು. ಡೆಕೋರೇಷನ್ ಎಲ್ಲ ಚೆನ್ನಾಗೇ ಮಾಡಿದ್ದಾರೆ, ಅದನ್ನೇ ನೋಡ್ತಾ ಇದ್ದೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಗಣೇಶ ಗಣೇಶನ ಎಷ್ಟು ಚೆನ್ನಾಗಿ ಕೂರಿಸಿದ್ರು. ಆಮೇಲೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸ್ಕೂಲ್ ಒಳಗಡೆನೆ ಮಾಡ್ತಾರೆ ಪ್ರೋಗ್ರಾಮು. ತುಂಬಾ ಜನ ಇದ್ದರು. ಮತ್ತು ಟೀಚರ್ಸ್ಗಳೆಲ್ಲ ಒಂದೇ ಥರನೇ ಸ್ಯಾರಿ ಹಾಕ್ಕೊಂಡಿದ್ರು, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಂತ. ಅದಕ್ಕೆ ಸ್ವಲ್ಪ ವೀಡಿಯೋ ಆ್ಯಡ್ ಮಾಡಿದ್ದೀನಿ. ಒಂದೇ ಥರ ಸೇಮ್ ಸ್ಯಾರಿ ಹಾಕ್ಕೊಂಡಿದ್ರು. ಇದು ನನ್ನ ಮಗಳು ಡ್ಯಾನ್ಸು.
வந்தாலே ஹலமதி ஹபீபு ஹலமதி ஹபீ வந்தா ஹலமதி ஹபீபு ஹலமதி ஹபீ வந்தாலே ஹலமதி ஹபீபு ஹலமதி ஹபீபு.
காலி காலி மொத்தத்துல அவனுதான் காலி.
ಜಾಲಿ ಜಾಲಿ ಹಣಿಕೋಳಿ. ಹಲ್ವಾ ಈ ಬಲುವ ಬಿದಾದೆ, ಈ ಬಲುವ ಬಿದ ಹಲ್ವಾ, ಈ ಬಲುವ ಬಿದಾದೆ, ಏ ಬತಾದೆ ಹಲ್ವಾ, ಈ ಬಲುವ ಬಿದಾದೆ, ಈ ಬಲುವ ಬಿದ ಹಲ್ವಾ, ಈ ಬಲುವ ಬಿದಾದೆ, ಏ ಬತಾದೆ.
ಇಷ್ಟೇ ಇವತ್ತಿನ ಬ್ಲಾಗ್. ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.